ಹಾಯ್ ಫ್ರೆಂಡ್ಸ್, ಇದು ನಮ್ಮ ಹೊಲ. ನಮ್ಮ ಹೊಲದಲ್ಲಿರುವ ಇದು ಜೇನುಗೂಡು ನೋಡಿ. ಪೇರಳೆ ಹಣ್ಣಿನ ಗಿಡ ಇದು. ಜೇನಿನ ಗೂಡು ಹೇಗಿದೆ. ಪೇರಳೆ ಹಣ್ಣು, ಜಾಪಳಕಾಯಿ ಅಂತಾರೆ ನಮ್ಮ ಕಡೆ. ನಮ್ಮ ಜಮೀನಿನಲ್ಲಿ ಇರುವ ಗಿಡಗಳು ನೋಡಿ. ಇದು ಡ್ರ್ಯಾಗನ್ ಫ್ರೂಟ್ಸ್, ಡ್ರ್ಯಾಗನ್ ಫ್ರೂಟ್ಸ್ ಹೇಗಿದೆ ನೋಡಿ, ಚೆನ್ನಾಗಿದೆ ನೋಡಿ ಡ್ರ್ಯಾಗನ್ ಫ್ರೂಟ್ಸ್. ಫ್ರೆಂಡ್ಸ್, ಇದು ಫ್ಯಾಷನ್ ಫ್ರೂಟ್ ಅಂತ, ಹೆಲ್ತಿಗೆ ತುಂಬ ಒಳ್ಳೆಯದು ಇದು ಫ್ಯಾಷನ್ ಫ್ರೂಟ್ ಗಿಡ ಇದು. ಇಲ್ಲಿ ನೋಡಿ, ನಮ್ಮ ಮನೆಯ ಲಕ್ಷ್ಮಿಯರು. ಹಾಯ್, ಲಕ್ಷ್ಮೀ ದೇವಸ್ಥಾನ, ಲಕ್ಷ್ಮೀ ದೇವಸ್ಥಾನ ಇದು. ಬೆಕ್ಕಿನ ಮರಿ. ಓ ಬಾಕಮಿ, ಓ ಬಾಕಮಿ, ಬಾ ಕಮ್ಮಿ ಬಾ. ನೋಡಿ ಎಷ್ಟು ಇದ್ದಾವೆ. ದಾಳಿಂಬೆ, ಶ್ರೀಗಂಧ, ಹೆಬ್ಬೇವು, ಪೇರು, ನೇರಳೆ, ಹಲಸು.